ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ. ಶ್ರೀಶಾ ಪಾಹಿ. ಶ್ರೀ ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದರಲ್ಲಿ ದ್ವಿತೀಯ ಭಾಗವಾದ ರೂಪಚಿಂತನೆಯನ್ನು ಮಾಡುತ್ತಿದ್ದೇವೆ. ಶ್ರೀ ಪುರಂದರದಾಸರು ಅರವತ್ತೊಂದರಿಂದ ಎಪ್ಪತ್ತಾರು ಗದ್ಯದವರೆಗೂ ರೂಪಚಿಂತನೆಯನ್ನು ನಡೆಸಿದ್ದಾರೆ. ಕಮಲನಾಥ ವೈಜಯಂತಿ ವನಮಾಲ ಶೋಭಿತ ಕೌಸ್ತುಭಭೂಷಿತ ಸುವರ್ಣವರ್ಣ ನವರತ್ನ ಕುಂಡಲಧಾರಿ ಕಸ್ತೂರಿ ಶ್ರೀಗಂಧಲೇಪನ ಗರುಡಾರೂಢ ಶೋಭಿತ ಕಾಮಧೇನು ಶ್ರೀವತ್ಸ ಲಾಂಛನ ಕಲ್ಪವೃಕ್ಷ ಚಿಂತಾಮಣಿ ಕ್ಷೀರಾಬ್ಧಿಶಾಯಿ ಶೇಷಶಾಯಿ ವಟಪತ್ರಶಾಯಿ ಖಗವಾಹನ ದೇಶಕಾಲ ಗುಣಾತೀತ. ಇದರಲ್ಲಿ ಪ್ರಸ್ತುತ ಅರವತ್ತೈದನೇ ಗದ್ಯ ನವರತ್ನ ಕುಂಡಲಧಾರಿ. ನವರತ್ನ ಕುಂಡಲಧಾರಿ ಅಂದರೇನು? ಭಗವಂತನ ರೂಪಚಿಂತನೆಯಲ್ಲಿ ನವರತ್ನ ಕುಂಡಲಧಾರಿ ಎಂಬುದರಿಂದಾಗಿ ಸಹಜವಾಗಿಯೇ ಇದು ನಿಂತ ಭಂಗಿಯನ್ನು ಶ್ರೀ ಪುರಂದರದಾಸರು ನಾವು ತಾವು ಕಂಡಿದ್ದನ್ನು ನಮಗೆ ಅನುಗ್ರಹಿಸುತ್ತಿದ್ದಾರೆ. ಭಗವಂತ ಸದಾಕಾಲ ನವರತ್ನ ಕುಂಡಲವನ್ನು ಧರಿಸಿರುತ್ತಾನೆ ಎಂಬತಕ್ಕಂಥದ್ದು ಇದರರ್ಥ. ಭಗವಂತನಿಗೆ ಪೂರ್ಣವಾದ ಆಕಾರವಿದೆ, ಆಕಾರವೇ ತಾನಾಗಿಹನು. ಅಭಿನ್ನವಾದ ವಿಶಿಷ್ಟವಾದ ಆಭರಣಗಳಿಂದ ತೋರಿಸಿಕೊಳ್ಳುವವನು. ಇವೆಲ್ಲವೂ ನವ ಎಂಬ ಶಬ್ದದಿಂದ ಕಾಣಬಹುದಾಗಿದೆ. ನವರತ್ನ ಅಂದರೆ ಏನರ್ಥ ಅಂದರೆ ಎಲ್ಲವೂ ಎಂದೂ ಹಳೆಯದು, ಮಸಿದು ಮಸಿದಿದೆ, ಹಳೆಯದಾಗಿದೆ, ಮುರಿದಿದೆ ಎಂಬುದೇ ಇಲ್ಲ. ನಿತ್ಯ ನೂತನವಾಗಿರ್ತಕ್ಕಂಥದ್ದು. ಆದ್ದರಿಂದ ನವ ನವರತ್ನ.
ನವರತ್ನಗಳು ಪ್ರಕಾಶಮಾನವಾದ ಬೆಳಕನ್ನು ಚೆಲ್ಲುವಂತೆ ಭಗವಂತ ಪ್ರತಿ ಕ್ಷಣದಲ್ಲೂ ಅನಂತ ಪ್ರಕಾಶಮಾನನಾಗಿರುತ್ತಾನೆ. ಭಗವಂತ ಯಾರಿಗೇ ಕಾಣಿಸಿಕೊಳ್ಳಬೇಕಾದರೂ ಅವನು ಪ್ರಕಾಶ ರೂಪನಾಗಿಯೇ ಕಾಣಿಸಿಕೊಳ್ಳುತ್ತಾನೆ. ಆದ್ದರಿಂದ ನವರತ್ನ ಕುಂಡಲಧಾರಿ ಎಂಬುದು ಭಗವಂತನ ನಿಲುವ ಭಂಗಿಯೂ ಹೌದು, ಪ್ರಕಾಶಮಯ ರೂಪವೂ ಹೌದು. ಲೋಕದಲ್ಲಿ ಪ್ರಸಿದ್ಧವಾದ ಎಲ್ಲ ರತ್ನಗಳು ಅವನ ವಿಶೇಷ ಸನ್ನಿಧಾನ ಇರುವಂತಹದ್ದು. ರತ್ನ ಎಂಬತಕ್ಕಂಥದ್ದೇ ಭಗವಂತನ ಅಮೂಲ್ಯವಾದ ಹೆಸರು. ಏಕೆಂದರೆ ರತ್ನ ಎಂಬತಕ್ಕಂಥದ್ದು ಆಭರಣಗಳಲ್ಲಿ ಪ್ರಸಿದ್ಧಿ ಹೇಗೆ ಪಡೆದಿದೆ? ಭಗವಂತನ ವಿಭೂತಿ ರೂಪ ಇರುವುದರಿಂದ. ಆ ವಿಭೂತಿ ರೂಪಕ್ಕೆ ಹೆಸರೇನು? ರತ್ನ. ನವರತ್ನ ಅಂದರೆ ಸದಾಕಾಲ ನೂತನವಾಗಿರತಕ್ಕಂಥ ವಿಭೂತಿ ರೂಪಗಳನ್ನೇ ನವರತ್ನ ಅಂತ ಹೆಸರು. ಆದ್ದರಿಂದಲೇ ನವರತ್ನಗಳಿಗೆ ಅಧಿಕ ಬೆಲೆ ಉಳ್ಳದ್ದಾಗಿದೆ. ಭಗವಂತನ ಆಭರಣಗಳನ್ನು ಬೆಲೆ ಕಟ್ಟಲು ಸಾಧ್ಯವಿಲ್ಲದ್ದು ಎಂಬುದನ್ನು ತಿಳಿಸಲು ನವರತ್ನ ಎಂದಿದ್ದಾರೆ. ಏಕೆಂದರೆ ನಾವು ಯಾವುದೇ ಪದಾರ್ಥವನ್ನು ತಂದು ತಂದು ತೋರಿಸಿದಾಗ ಕಳೆದ ವರ್ಷ ಇದ್ದ ನಮೂನೆ ಈಗ ಬದಲಾವಣೆಯಾದಾಗ ಹೊಸ ಬೆಲೆಯೇ ಬರುತ್ತೆ. ಯಾಕೆ? ಅದರಲ್ಲಿ ಒಂದು ಹೊಸತನವನ್ನು ನಾವು ಕಾಣುತ್ತೇವೆ, ಆದ್ದರಿಂದ ಹೊಸ ಬೆಲೆಯನ್ನು ನಾವು ಹೇಳ್ತೀವಿ. ಭಗವಂತನದು ಅನಂತ ಕಾಲದಿಂದಲೂ ನವ ನವ ರೀತಿಯಲ್ಲಿ ಹೊಸದಾಗಿಯೇ ಇರೋದ್ರಿಂದ ಭಗವಂತನಿಗೆ ಯಾರು ಬೆಲೆ ಕಟ್ಟಿಸೋಕ್ಕೆ ಸಾಧ್ಯವಿದೆ? ಅಸಾಧ್ಯವಾದ ಮಾತು. ನವರತ್ನಗಳೇ ಯಾರಿಗೆ ಕುಂಡಲೋಪಾರಿಯಾಗಿ ಇರುವುದೋ ಅದು ಭಗವಂತನ ವಿಶಿಷ್ಟ ರೂಪ ಎಂದು ಚಿಂತಿಸಬಹುದಾಗಿದೆ. ಮುತ್ತುಕೊಳ್ಳಿರೋ ಭಕ್ತಿ ಎಂಬ ರೊಕ್ಕದಿಂದ ಭಕ್ತಿದಾರಿ ಎಸೆದುಕೊಳ್ಳಿರೋ ಎಂದು ಶ್ರೀ ಪುರಂದರದಾಸರು ಹೇಳಿದ್ದಾರೆ. ಮುತ್ತು ಎಂಬತಕ್ಕಂಥದ್ದು ಒಂದು ರತ್ನ ವಿಶೇಷವೇ. ಈ ಮುತ್ತನ್ನು ನಾವು ನೋಡಬೇಕಾದರೆ, ಅದು ಕೊಳ್ಳಬೇಕಾದರೆ ಏನರ್ಥ? ಅದನ್ನು ನೋಡುವುದೇ ನೋಡುವುದೇ ಮೊಟ್ಟ ಮೊದಲನೇದು. ಅದು ನೋಡುವುದಕ್ಕೆ ನಮಗೆ ಯಾವ ಒಂದು ಹಣವನ್ನು ಕೊಡಬೇಕಪ್ಪ ಅಂದರೆ ಭಕ್ತಿ ಎಂಬ ರೊಕ್ಕ. ಯಾರಿಗೆ ಭಕ್ತಿ ಇದೆಯೋ ಅವ್ರಿಗೆ ಮಾತ್ರ ಈ ಮುತ್ತು ಅಥವಾ ರತ್ನವನ್ನು ನೋಡಲು, ಅರಿತುಕೊಳ್ಳಲು, ಮುಟ್ಟ ಸ್ಪರ್ಶಿಸಲು, ಹೊಂದಲು ಸಾಧ್ಯವಾಗುತ್ತೆ ಹೊರತು ಬೇರೆಯವರಿಗೆ ಇದರ ಭಾವನೆಗೆ ಉಂಟಾಗುವುದಿಲ್ಲ ಎನ್ ಎಂದು ಶ್ರೀ ಪುರಂದರದಾಸರು ಇಲ್ಲಿ ವಿಶೇಷಾಕಾರವಾಗಿ ನವರತ್ನ ಕುಂಡಲಧಾರಿ ಎಂಬುದಲ್ಲಿ ಭಗವಂತನ ಮಹಿಮೆ ಜೊತೆಯಲ್ಲಿ ಭಗವದ್ಭಕ್ತರು ಎಂತಹವರು ಇವನನ್ನು ಆರಾಧನೆ ಮಾಡ್ತಾರೆ ಎಂಬತಕ್ಕಂಥದ್ದನ್ನು ಸಹ ಇಲ್ಲಿ ತೋರಿಸಿಕೊಟ್ಟಿದ್ದಾರೆ.
ನವರತ್ನ ಕುಂಡಲಧಾರಿ ಎಂಬುದನ್ನು ಇನ್ನೂ ಅನೇಕ ವಿಧವಾಗಿ ನಾವು ಚರ್ಚಿಸಬಹುದಾಗಿದೆ, ತಿಳಿದುಕೊಳ್ಳಬಹುದಾಗಿದೆ. ಮಧ್ವ ಮತದ ನವ ಪ್ರಮೇಯವೇನಿದೆ ಅವೆಲ್ಲ ಒಂದೊಂದು ರತ್ನಗಳೇ ಆಗಿದೆ. ಇದು ಒಂದೊಂದು ರತ್ನಗಳು ಪ್ರಕಾಶಮಾನವಾದದ್ದು. ಇಂತಹ ಪ್ರಮೇಯವೇ ಭಗವಂತನೆಂಬ ಕುಂಡಲ, ಅಂದರೆ ಭಗವಂತನು ಪ್ರಕಾಶಮಾನ ಮಾಡಿದ ಬಗೆ ಇದು. ಅಂದರೆ ಲೋಕಕ್ಕೆ ಭಗವಂತನನ್ನು ಪರಿಚಯಿಸಿದ್ದು ಇದನ್ನು ದಾರಿ ಎಂಬ ಶಬ್ದದಿಂದ ತೋರಿಸಿದ್ದಾರೆ. ಅದೇ ಕುಂಡಲ ದಾರಿ, ಇದೇ ಮಾರ್ಗ ಎಂಬ ಸ್ಪಷ್ಟ ವಚನದಲ್ಲಿ ನಾವು ತಿಳಿದುಕೊಳ್ಳಬಹುದು. ನವರತ್ನ ಕುಂಡಲ ಮತ್ತು ದಾರಿ ಯಾವುದಪ್ಪ ಮಧ್ವ ಮತದ ರ ನವರತ್ನಗಳು ಅಂದರೆ ಹರಿಹಿ ಪರತರಃ ತತ್ವತೋ ಭೇದಾಃ ಜೀವಾಹ ನೀಚೋಚ್ಚ ಭಾವಂ ಗತಃ ಜೀ ಜೀವಾಹನುಚರಾಹ ಜೀವಾಹನುಚರಾಹ ಸತ್ಯೋ ಜಗತ್ ಮುಕ್ತಿ ನೈಜ ಸುಖಾನುಭುಕ್ತಿ ಅಮಲಾ ಭಕ್ತಿ ಶತಸಾಧನಂ ಸಾಕ್ಷಾತ್ ತೃತೀಯಂ ಪ್ರಮಾಣಂ ಅಖಿಲ ಆಮ್ನೇಕ ವೇದ್ಯೋ ಹರಿಹಿ. ನೋಡಿ, ಅಖಿಲ ಆಮ್ನೇಕ ವೇದ್ಯೋ ಹರಿಹಿ, ಇದು ಒಂಬತ್ತನೇ ರತ್ನ. ಇದು ಮೊಟ್ಟ ಮೊದಲಿಗೆ ಹೇಳ್ತಕ್ಕಂಥದ್ದು ಯಾವುದು? ಹರಿಹಿ ಪರತರಹ, ಅತ್ಯಂತ ಶ್ರೇಷ್ಠವಾದ ಭಗವಂತ. ಇದು ಒಂದು ಮುತ್ತು, ಇದು ಒಂದು ರತ್ನ. ಕೊನೆಯಲ್ಲಿ ಏನು ಹೇಳಿದ್ದಾರೆ? ಅಖಿಲ ಆಮ್ನೇಕ ವೇದ್ಯೋ ಹರಿಹಿ. ಸಕಲ ವೇದಗಳು ಅದು ಒಂದು ಮುತ್ತು, ಅದರಿಂದ ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು ಇನ್ನೊಂದು ಮುತ್ತು ಯಾವುದು? ಭಗವಂತ. ಆದ್ದರಿಂದ ಭಗವಂತನನ್ನು ಇಲ್ಲಿ ಶ್ರೀ ಪುರಂದರದಾಸರು ನಿಲುವ ಭಂಗಿಯಲ್ಲಿ ನವರತ್ನ ಕುಂಡಲಧಾರಿ ಎಂದು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಭಗವಂತನನ್ನು ಹೇಗೆ ನಾವು ಏನು ಭಗವಂತನ ನವರತ್ನ ಕುಂಡಲಧಾರಿ ಅಂತ ಹೇಳ್ತೀವಿ, ಆದರೆ ಸಾಮಾನ್ಯವಾಗಿ ನಾವು ರತ್ನವನ್ನು ವಿಚಾರ ಮಾಡ್ತೀವಲ್ಲ ಅಂದರೆ ಅದಕ್ಕೆ ಶ್ರೀಮದಾನಂದ ತೀರ್ಥರು ಭಾಗವತ ತಾತ್ಪರ್ಯದಲ್ಲಿ ಅಂತ ಹೇಳಿಕೊಟ್ಟಿದ್ದಾರೆ. ರೂಪಾಂತರತ್ವಾದೇಕಸ್ಯಾಪಿ ಬಹುಸ್ಥಾನೇಶು ಪ್ರಧಾನೇಸ್ತು ನೋ ವಿರುದ್ಧತೆ. ನೋಡಿ, ಯಾವುದೇ ಫೀಲ್ಡ್ ಅಂದರೆ ಯಾವುದೇ ಮಾರ್ಗದಲ್ಲಿ ಅತಿ ಉನ್ನತ ಪದವಿ ಯಾರು, ಅತಿ ಶ್ರೇಷ್ಠರು ಯಾರು, ಅತಿ ಪ್ರತಿಭಾವಂತರು ಯಾರು ಅಂದರೆ ಎಲ್ಲ ಕಡೆ ಭಗವಂತನೇ ಬರ್ತಾನೆ. ಅಂದರೆ ಬ ಸಹಸ್ರ ಸಹಸ್ರ ಅಂಶಗಳನ್ನು ನಾವು ನೋಡಿದರೂ, ಸಹಸ್ರ ಸಹಸ್ರ ಶಾಖೆಗಳನ್ನು ನಾವು ನೋಡಿದರೂ ಭಗವಂತನೇ ಎಂದು ನಮಗೆ ತಿಳಿದು ಬರುತ್ತೆ.
ಒಂದು ಕಡೆ ಹೇಳಿದ ಮೇಲೆ ಭಗವಂತನ ಅನೇಕ ಕಡೆ ಯಾಕಪ್ಪ ಹೇಳ್ತೀರಾ ಅಂತ ಕೆಲವರು ಪ್ರಶ್ನೆ ಹೇಳ್ಬೋದು. ಒಂದು ಕಡೆ ಹೇಳಿದ್ದೀರಪ್ಪ ಸಾಕು, ಇನ್ನೊಂದು ಕಡೆ ಬೇರೆಯವ್ರನ್ನ ಹೇಳಿದರೆ ಹಾಗೆ ಹೇಳೋಕ್ಕೆ ಬರೋದಿಲ್ಲ. ಹಾಗಾದರೆ ಹಾಗೆ ಹೇಳೋದು ದೋಷ ಅಲ್ವೇನು ಅಂದರೆ ಶ್ರೀಮಧ್ವಾಚಾರ್ಯರು ಅದನ್ನು ನಮಗೆ ತಿಳಿಸಿ ಹೇಳ್ತಾ ಇದ್ದಾರೆ. ರೂಪಾಂತರತ್ವಾದ್, ಅದು ಬೇರೆ ರೂಪ ಆಗಿರೋದ್ರಿಂದ ಏಕಸ್ಯಾಪಿ ಭಗವಂತ ಒಬ್ಬನೇ ಆದರೂ ಸಹ ಬಹುಸ್ಥಾನೇಶ ಪ್ರ ಪ್ರಧಾನ್ಯೋ ಅಸ್ತಿ ನೋ ವಿರುದ್ಧತೆ. ಬ ಅನೇಕ ಶಬ್ದದಲ್ಲಿ ಅವನ ಪ್ರಾಧಾನ್ಯತೆ ಇರುವುದರಿಂದ ನಾವು ಆ ಪ್ರಾಧಾನ್ಯ ಪ್ರಥಮ ಸ್ಥಾನವನ್ನು ಕೊಡುವುದು ವಿರುದ್ಧವಲ್ಲ, ತಪ್ಪಲ್ಲ, ಕೊಡಲೇಬೇಕು ಎಂಬುದು ತಾತ್ಪರ್ಯ. ಹೀಗೆ ಹೇಳುವುದರಿಂದ ಶ್ರೀ ಪುರಂದರದಾಸರು ನವರತ್ನ ಕುಂಡಲಧಾರಿ ಅಂತ ಹೇಳಿದ ಕೂಡಲೇ ಪುರಂದರದಾಸರು ಶ್ರೀ ವ್ಯಾಸರಾಜರ ಶಿಷ್ಯರು. ಅವರ ಗುರುಗಳು ಏನಂತ ಹೇಳಿದರು? ನವರತ್ನ, ಮಧ್ವಮತದ ನವರತ್ನವನ್ನು ಹೇಳಿದರು, ಹರಿಪರತರಹ ಇತ್ಯಾದಿ. ಗುರುಗಳು ಹೇಳಿದ ಮಾತನ್ನೇ ಇಡೀ ಸರ್ವಮೂಲ ಇರತಕ್ಕಂಥ ಒಟ್ಟು ವಿಶೇಷ ಅಂಶವನ್ನು ಗುರುಗಳು ಒಂಬತ್ತು ನವರತ್ನ ಕುಣ್ ನವರತ್ನದಿಂದ ಹೇಳಿದರೆ, ಶ್ರೀ ಪುರಂದರದಾಸರು ಶಿಷ್ಯರಾದ ಪುರಂದರದಾಸರು ಏನು ಮಾಡಿದ್ದಾರೆ? ಕೇವಲ ನವರತ್ನ ಕುಂಡಲ ಎಂಬ ಶಬ್ದದಿಂದ ಸೂಚಿಸಿದ್ದಾರೆ ಅಂತ ನಾವು ತಿಳಿಬೇಕು. ಯಾಕಂದರೆ ವಿಜ ತಮ್ಮ ಗುರುಗಳು ನವರತ್ನ ಮಧ್ವ ನವರತ್ನ ಪ್ರಮೇಯ ಮಾಲಿಕ ಹೇಳಿದ ಮೇಲೆ ಮತ್ತೆ ಅದರಲ್ಲಿ ಹೇಳೋದು ಬೇಡ, ಅದನ್ನು ಈ ರೀತಿಯಲ್ಲಿ ದಿಗ್ದರ್ಶನ ಮಾಡೋಣ ಅಂತ ಹೇಳಿ ನವರತ್ನ ಕುಂಡಲಧಾರಿ ಅಂತ ತಿಳಿಸಿದ್ದಾರೆ. ನವರತ್ನ ಕುಂಡಲ ಅಂದರೆ ಇದೇ ಬ್ರಹ್ಮಾಂಡ, ಬ್ರಹ್ಮದೇವರೇ ರತ್ನಪ್ರಾಯರಾಗಿರುವುದು. ಬ್ರಹ್ಮಾಂಡ ಸೃಷ್ಟಿಯಿಂದ ಪರಬ್ರಹ್ಮನನ್ನು ತಿಳಿಯಬೇಕಾಗಿದೆ. ಚಿತ್ರ ವಿಚಿತ್ರ ಜಗತ್ ಸೃಷ್ಟಿಕರ್ತ ಅಂತ ಮೊಟ್ಟ ಮೊದಲು ನಾವು ಈ ದಾರಿ ಬ್ರಹ್ಮಾಂಡ. ಆದ್ದರಿಂದ ದಾರಿ ಎಂಬತಕ್ಕಂಥ ಕೊನೆಯಲ್ಲಿ ಇದೆ. ನವದಾರಿ, ರತ್ನದಾರಿ, ಕುಂಡಲದಾರಿ, ಮೂರು ರೀತಿಯಲ್ಲಿ ನಾವು ತಿಳಿದಾಗ ಏನಿದು ಹೇಳ್ತಾ ಇದ್ದೀರಾ ಅಂದರೆ, ಒಂದು ಆದಿ ಭೌತಿಕ, ಆದಿ ದೈವಿಕ ಮತ್ತು ಆಧ್ಯಾತ್ಮಿಕ. ಈ ರೀತಿಯಲ್ಲಿ ಮೂರು ರೀತಿಯಲ್ಲಿ ದಾರಿ. ಅದು ನವ, ಹೊಸದಾಗಿ ನೋಡತಕ್ಕಂಥದ್ದು ಯಾವುದು? ನವರತ್ನ, ನವಕುಂಡಲ, ನವದಾರಿ. ಈ ನವದಾರಿ ಅಂತ ನಾವು ಹೇಳಿದಾಗ ಶ್ರೀಮದಾನಂದ ತೀರ್ಥರು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಇನ್ನೊಂದು ವಿಷಯವನ್ನು ಸ್ಪಷ್ಟಪಡಿಸಿದ್ದಾರೆ. ಶ್ರೀಯಾದಿ ನವಮೂರ್ತೀನಾಂ ಮಧ್ಯೆ ಸ್ವಕೀಯ ನವಮೂರ್ತಿಹಮಿತ್ಯರ್ಥಃ. ಭಗವಂತನನ್ನು ಒಂಬತ್ತು ಮೂರ್ತಿಯಿಂದ ನಾವು ಧ್ಯಾನಿಸಬೇಕು. ಯಾವುದಾದ್ರು ಒಂಬತ್ತು ಮೂರ್ತಿಗಳು ಯಾವ ಲಕ್ಷಣದಿಂದ ಅಂದರೆ ಓಜಃ ಸಹೋ ಬಲವತಂ ಕರ್ಮ ಅಹಂ ವಿದ್ಧಿ ಸಾತ್ವತಂ ಸಾತ್ವತಂ ನವಮೂರ್ತಿ ನಾಮಾದಿ ಮೂರ್ತಿ ಅಹಂ ಪುರಾ. ಭಗವಂತನ ಗುಣ ಅತಿಶಯವಾದದ್ದು. ಆದ್ದರಿಂದ ಭಗವಂತನನ್ನು ಒಂಬತ್ತು ರೂಪದಿಂದ ಅವನು ಕಾಣಿಸಿಕೊಳ್ಳುತ್ತಾನೆ. ಆ ರೀತಿ ನಾವು ನಿತ್ಯ ಪೂಜೆಯಲ್ಲಿ, ಮಂಟಪ ಪೂಜೆಯಲ್ಲಿ ನಾವು ಧ್ಯಾನಿಸಬೇಕು. ಇದರಂತೆ ಇನ್ಯಾರನ್ನು ಪೂಜಿಸಬೇಕು ಅಂತ ಹೇಳಿದಾಗ, ವಿಷ್ಣೋ ಶ್ರೇಯೋ ಬ್ರಹ್ಮಣಶ್ಚ ವಾಯೋ ಸಂಕರ್ಷಣಶ್ಚ ಚ ಸುಪರ್ಣಸ್ಯ ಚ ಸಂಪ್ರೋಕ್ತಃ ಪ್ರತ್ಯೇಕಂ ನವಮೂರ್ತಯಃ. ವಿಷ್ಣುವನ್ನು ತಿಳಿಯಿರಿ ಮುಖ್ಯವಾಗಿ, ಮತ್ತು ಇವರ ಭಕ್ತರಾದ ಲಕ್ಷ್ಮೀದೇವಿ, ಬ್ರಹ್ಮದೇವರು, ವಾಯುದೇವರು, ಶೇಷದೇವರು, ಗರುಡದೇವರನ್ನು ಸಹ ನಾವು ಪ್ರತ್ಯೇಕವಾಗಿ ಒಂಬತ್ತು ಮೂರ್ತಿಗಳು ನಾವು ತಿಳಿಯಬೇಕು. ಇದನ್ನು ತಿಳಿದು ನಾವು ಭಗವಂತನನ್ನು ಆರಾಧನೆ ಮಾಡಬೇಕು ಅಂತ ಹೇಳಿ ಭಗವಂತನ ಒಂಬತ್ತು ಮೂರ್ತಿಗಳೇನಿದೆ ಅದು ಬಹಳ ಅಮೂಲ್ಯವಾದದ್ದು, ಮುಖ್ಯವಾದದ್ದು ಅಂತ ಹೇಳಿ ಆ ಹೆಸರನ್ನು ಹೇಳಿದ್ದಾರೆ. ನಾರಾಯಣ ಪರಬ್ರಹ್ಮ ವಾಸುದೇವಾದಿಕಸ್ತಥಾ ನರಸಿಂಹವರಾಹೋ ಚ ಪರಂ ಜ್ಯೋತಿ ಹರೇ ನವಾ. ಭಗವಂತನ ಒಂಬತ್ತು ಹೆಸರುಗಳು ಇಲ್ಲಿ ಹೇಳಿದ್ದಾರೆ. ನಾರಾಯಣ, ಪರಂ ಬ್ರಹ್ಮ, ವಾಸುದೇವಾದಿಕ ಅಂದರೆ ವಾಸುದೇವ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ಎಂಬುದಾಗಿ ತಿಳಿಯಬೇಕು. ನರಸಿಂಹ ವರಾಹೌ, ನರಸಿಂಹ ಮತ್ತು ವರಾಹದೇವರು, ಮತ್ತು ಪರಂಜ್ಯೋತಿ. ಇದು ಒಂಬತ್ತು ಭಗವಂತನ ವಿಶೇಷ ನಾಮಧೇಯಗಳು. ಇದು ಒಂಬತ್ತು ನಾಮಧೇಯಗಳನ್ನು ಮಂಟಪ ಪೂಜೆಯಲ್ಲಿ ನಾವು ತಿಳಿದಾಗ ಭಗವಂತನ ವಿಶೇಷ ಪ್ರೀತಿಗೆ ಪಾತ್ರರಾಗುತ್ತೇವೆ. ಈ ನಾಮಗಳು ಯಾವುದು? ಗುಣ. ಗುಣಗಳು ಯಾವುದು? ಅನ್ನೋ ಕ್ರಿಯಾ. ಆದ್ದರಿಂದ ಇಲ್ಲಿ ನಾಮರೂಪವಾಗಿ ಶ್ರೀ ಪುರಂದರದಾಸರು ಏನು ಹೇಳಿದ್ದಾರೆ? ನವರತ್ನ ಕುಂಡಲ ದಾರಿ. ನೋಡಿ, ನಾವು ಭಗವಂತನನ್ನ ಮಧ್ವ ಪ್ರಮೇಯವಾಗಿಯೂ ತಿಳಿಯಬಹುದು, ಅವನ ನಾಮವನ್ನಾಗೂ ತಿಳಿಯಬಹುದು, ನವಾದ ನೂತನ ಭಕ್ತಿಯನ್ನಾಗೂ ಸಹ ತಿಳಿಯಬಹುದು. ಇಷ್ಟೇ ಏನು ಅಂದರೆ ನಿತ್ಯ ನೂತನ ಪ್ರಕಾಶಮಾನವಾದ ಮಾರ್ಗ ಇದು. ಪರ್ಯಾಯ ರೂಪದಲ್ಲಿ ತಿಳಿದಾಗ ಅದು ಭಗವಂತ ತಿಳಿಸುವ ನಾಲ್ಕು ಪಾದಗಳಲ್ಲಿ ತಿಳಿಸುತ್ತಾ ಬ್ರಹ್ಮಸೂತ್ರ ಫಲಾಧ್ಯಾಯ ನಾಲ್ಕು ಪದಗಳಾದ ಕರ್ಮಕ್ಷಯ, ಉತ್ಕ್ರಾಂತಿ ಮಾರ್ಗ, ಭೋಗ ಎಂಬಲ್ಲಿ ಅರುಹಿದ ತತ್ವಾಂಶಗಳನ್ನು ಇಲ್ಲಿ ಸೂಚಿಸುತ್ತಾ ಇದ್ದಾರೆ. ಅದಕ್ಕೆ ದಾರಿ ಎಂದು ಹೆಸರು. ಮೋಕ್ಷಪ್ರದ ಭಗವಂತನ ಅನುಗ್ರಹ ಪಡೆದ ಸುಜೀವಿಗಳ ಮಾರ್ಗದರ್ಶನ ಇದಾಗಿದೆ. ಎಲ್ಲಾಗಿದೆ ಅಂದರೆ ಆಭರಣ.
ಆಭರಣ ಎಂಬತಕ್ಕಂಥದ್ದು ನಾಲ್ಕು ಅಕ್ಷರ. ಆಭರಣದ ಚತುರ್ ಅಕ್ಷರವು ಚತುರ್ಮತಿಯರು ಉಪಯೋಗಿಸುವ ಚಾತುರ್ಯತೆ ಚತುರ್ಮುಖನಿಂದಲೇ ಲೋಕದಲ್ಲಿ ಬೆಳಕು ಕಂಡಿದೆ. ಏಕೆಂದರೆ ನಾವು ನವರತ್ನ ಕುಂಡಲಧಾರಿ ಅಂತ ಹೇಳಿದಾಗ ಇದು ಒಂದು ಆಭರಣ ಮಾತ್ರ ಅಂತ ನಾವು ತಿಳಿದಾಗ ಆಭರಣ ಎಂಬತಕ್ಕಂಥ ಶಬ್ದ ನಾಲ್ಕು ಅಕ್ಷರಗಳಿದೆ. ನಾಲ್ಕು ಅಕ್ಷರ ಏನಂತ ತೋರಿಸ್ಕೊಡ್ತಾ ಇದೆ? ಮಾರ್ಗ ಫಲಾಧ್ಯಾಯವನ್ನು ಸೂಚಿಸ್ತಾ ಇದೆ, ಬ್ರಹ್ಮಸೂತ್ರ ಫಲಾಧ್ಯಾಯವನ್ನು ಸೂಚಿಸ್ತಾ ಇದೆ. ಅದೇ ಕರ್ಮಕ್ಷಯ, ಉತ್ಕ್ರಾಂತಿ ಮಾರ್ಗ ಮತ್ತು ಭೋಗ ಎಂದು ತಿಳಿಯಬೇಕು. ಕನ್ನಡ ಭಾಷೆಯಲ್ಲಿಯೂ ಸುಸಂಸ್ಕೃತ ಸುರಭಿಯು ಅರಳುವ ರೀತಿ ಇದಾಗಿದೆ. ಅದೇ ನವರತ್ನ ಕುಂಡಲ ದಾರಿ. ಇದು ಸಹ ನಾಲ್ಕು ಭಾಗವನ್ನು ನೋಡಬಹುದು. ನವ ಒಂದು, ರತ್ನ ಎರಡು, ಕುಂಡಲ ಮೂರು, ದಾರಿ ನಾಲ್ಕು. ಇದು ಭಗವಂತನ ನಾಮಧೇಯವೂ ಹೌದು, ಭಗವಂತನ ಗುಣವೂ ಹೌದು, ಭಗವಂತನ ಅರಿಯುವ ಬಗೆಯೂ ಹೌದು, ಭಗವಂತನ ಸ್ವರೂಪವೂ ಹೌದು ಅಲ್ಲವೇ? ಯಾತಕ್ಕೆ ಅದು ನಾಲ್ಕು ರೂಪದಲ್ಲಿ ಕಾಣಿಸ್ಕೋತಾ ಇದ್ದಾರೆ ಅಂದರೆ, ಭಗವಂತನ ಆರಾಧನೆ ಮಾಡತಕ್ಕಂಥ ಅತಿ ಶ್ರೇಷ್ಠವಾದ ಭಕ್ತರು ಅದು ಸಹ ಮೋಕ್ಷದಾಹ ಎಂಬತಕ್ಕಂಥದ್ದಾಗಿ ವಿಂಗಡ ಮಾಡಿದ್ದಾಗ ದೇವತೆಗಳು, ಮನುಷ್ಯ, ಋಷಿಗಳು, ಗಂಧರ್ವರು, ಮನುಷ್ಯರು ಅಂತ ಹೇಳಿದ್ದಾರೆ. ಆದ್ದರಿಂದ ಅವರನ್ನು ನಿಮಿತ್ತ ಮಾಡಿಕೊಂಡು ನಾಲ್ಕು ದಾರಿಯನ್ನು ಸಹ ನಾವು ತಿಳಿಯಬಹುದಾಗಿದೆ. ನವರತ್ನ ಎಂದಿದ್ದರಿಂದ ಭಗವಂತನು ಯಾವ ಯಾವ ಅಧಿಷ್ಠಾನದಲ್ಲಿ ಎಷ್ಟು ಎಷ್ಟು ಪ್ರಕಾಶಮಾನವಾಗಿ ತೋರುವನು ಎಂಬುದನ್ನು ಸಹ ಸೂಚಿಸ್ತಾ ಇದೆ. ರತ್ನಗಳು ಪ್ರಕಾಶ ಚೆಲ್ಲುವಂತೆ ಭಗವಂತ ಅನಂತ ಕೋಟಿ ಸೂರ್ಯ ಪ್ರಭೆಯಲ್ಲಿ ಶ್ರೀದೇವಿಯಲ್ಲೂ ಕೋಟಿ ಸೂರ್ಯನಂತೆ, ರುಜುಗಳಲ್ಲೂ ರಕ್ಷ ಲಕ್ಷ ಸೂರ್ಯನಂತೆ, ದೇವತೆಗಳಲ್ಲೂ ನಕ್ಷತ್ರದಂತೆ, ಋಷಿಗಳಲ್ಲೂ ಮಿಂಚಿನಂತೆ, ಮನುಷ್ಯರಲ್ಲೂ ಹೀಗೆ ನವವಿಧ ರತ್ನ ಪ್ರಕಾಶ ಮಾರ್ಗ ತೋರಿಸಿಕೊಳ್ಳುವ ಭಗವಂತ. ಇದನ್ನು ಗರುಡ ಪುರಾಣದಲ್ಲಿ ಕಲಿಯುಗದಲ್ಲಿ ಶ್ರೀ ಶ್ರೀನಿವಾಸ ಹೇಗೆ ಕಾಣಿಸ್ಕೊಳ್ಳುತ್ತಾನೆ ಅಂತ ಹೇಳಿದಾಗ, ಲಕ್ಷ್ಮೀದೇವಿ ಜೊತೆಯಲ್ಲೇ ಇರುವಂಥ ಅನಂತ ಕೋಟಿ ಸೂರ್ಯದಲ್ಲಿ ಲಕ್ಷ್ಮೀ ನೋಡ್ತಾ ಇದ್ದಾಳೆ. ಬ್ರಹ್ಮದೇವರು ಬಂದು ನೋಡಿದರೆ ಹೇಗೆ ಕಾಣಿಸ್ತಾನಪ್ಪ ಅಂದರೆ ಕೋಟಿ ಸೂರ್ಯನಂತೆ ಕಾಣಿಸ್ತಾನೆ. ದೇವತೆಗಳು ಶೇಷದೇವರು, ಗರುಡದೇವರು, ಇಂದ್ರದೇವರು, ಈ ದೇವತೆಗಳೆಲ್ಲ ಬಂದಾಗ ಒಂದು ಲಕ್ಷ ಸೂರ್ಯನಂತೆ ಪ್ರಕಾಶಮಾನ ಕಾಣಿಸ್ಕೊಳ್ತಾನೆ ಅಂತ ಅರ್ಥ.
ಶ್ರೇಷ್ಠವಾದ ಸಪ್ತರ್ಷಿಗಳು ಈ ಬೇರೆ ಬೇರೆ ಋಷಿಗಳಲ್ಲಿ ಬಂದಾಗ ನಕ್ಷತ್ರದಂತೆ ಕಾಣಿಸಿಕೊಳ್ಳುತ್ತಾನೆ. ಆದರೆ ಉತ್ತಮವಾದ ಭಕ್ತರು ನೋಡಿದಾಗ ಮಿಂಚಿನಂತೆ ಕಾಣಿಸಿಕೊಳ್ಳುತ್ತಾನೆ. ನಿಮಗೆಲ್ಲರಿಗೂ ಒಂದಲ್ಲ ಒಂದು ರೀತಿಯ ಅನುಭವ ಆಗೇ ಇರುತ್ತೆ. ಶ್ರೀನಿವಾಸ ನೋಡಿದಾಗ ಒಂದು ಮಿಂಚಿನಂತೆ ಭಗವಂತನ ಪಾದವನ್ನು, ಭಗವಂತನ ಒಂದು ಅಂಗವನ್ನು ನೀವು ನೋಡಿರ್ತೀರ. ಮಿಂಚು ಬಂದು ಎಷ್ಟು ದಿನ ಎಷ್ಟು ಕಾಲ ಇರುತ್ತೆ ನೋಡಿ ಆಕಾಶದಲ್ಲಿ. ಹಾಗೆ ನಾವು ಶ್ರೀನಿವಾಸನ ನೋಡುವಾಗಲೂ ಸಹ ಕೇವಲ ಮಿಂಚಿನ ಉಪಾಧಿಯಲ್ಲಿ ಮೂವತ್ತು ಸೆಕೆಂಡು, ಇಪ್ಪತ್ತು ಸೆಕೆಂಡು, ಹದಿನೈದು ಸೆಕೆಂಡು ನಮ್ಮ ಹತ್ರ ಅಲ್ಲಿ ನೋಡಿ ಈ ಕಡೆ ಬರೋದ್ರಿಂದ ಮಿಂಚಿನ ಉಪಾಧಿಯಲ್ಲಿ ಶ್ರೀನಿವಾಸ ನಮಗೆ ಕಾಣಿಸ್ಕೊಳ್ಳುತ್ತಾನೆ. ಅದು ಕೇವಲ ಶಿಲಾ ಮಾತ್ರ ಅಲ್ಲ, ಭಗವಂತನ ಸ್ವಯಂ ವ್ಯಕ್ತ. ನಾವು ಹೀಗೆ ಚಿಂತನೆ ಮಾಡಿದವಾಗ ನಿಜವಾದ ಮಿಂಚು ಅಂದರೆ ಪ್ರಕಾಶಮಾನವಾಗಿ ಕಾಣತಕ್ಕಂಥವನು ಯಾರು? ಭಗವಂತ. ಅವನು ಹೇಗಿದ್ದಾನೆ? ನಿಂತಿದ್ದಾನೆ. ಇದೆಲ್ಲವೂ ಪ್ರತ್ಯಕ್ಷವಾಗಿ ಶ್ರೀ ಪುರಂದರದಾಸರು ನಮಗೆ ತೋರಿಸಿಕೊಡ್ತಾ ಇದ್ದಾರೆ. ಇದೇ ಕಾರಣ ಪುರಂದರದಾಸರು ಅನೇಕ ಅನೇಕ ಬಾರಿ ವೈಕುಂಠ ಲೋಕವಾದ ತಿರುಪತಿಗೆ ಬಂದಿರುತ್ತಾರೆ, ಪಂಢರಪುರಕ್ಕೆ ಹೋಗಿರ್ತಾರೆ, ಅಲ್ಲೆಲ್ಲ ಕುಣಿದಾಡಿರ್ತಾರೆ. ಭಗವಂತ ನಿಂತಿರುವ ದೃಶ್ಯವನ್ನು ನೋಡಿ ತಾವು ಕುಣಿದಿರ್ತಾರೆ. ಅದನ್ನು ನಾವು ಅವರ ನಡೆ ನುಡಿಯಲ್ಲಿ, ಅವರ ಪದ್ಯದಲ್ಲಿ, ಅವರ ಚರಿತ್ರೆಯಲ್ಲಿ ಕೇಳಬಹುದಾಗಿದೆ. ಆದ್ದರಿಂದ ಮತ್ತು ಅವರು ಆ ಕುಣಿಯುತ್ತಾ ಏನು ಹೇಳ್ತಾ ಇದ್ರು? ಮುತ್ತುಕೊಳ್ಳಿರೋ ಭಕ್ತಿ ಎಂಬ ರೊಕ್ಕದಿಂದ ಭಕ್ತಿ ದಾರಿ ಎರೆದು ಮುತ್ತುಕೊಳ್ಳಿರೋ ಅಂತ ಹೇಳ್ತಾಯಿದ್ರು. ಇದರ ಅರ್ಥ ಏನು? ನವರತ್ನ ಕುಂಡಲ ದಾರಿ ಎಂಬುದಾಗಿ ಆದೇಶವಾಗಿದೆ. ಇಲ್ಲಿ ಗಮನಿಸಿ, ಕೊಳ್ಳಿರಿ ಅಂದ್ರೇನು? ಭಗವಂತ ಕೊಟ್ಟಿದ್ದು ಅಂತ ಅರ್ಥ, ನಾವು ಪಡೆದಿದ್ದಲ್ಲ. ಇದನ್ನು ನಾವು ಸರಿಯಾಗಿ ತಿಳಿಬೇಕು. ಭಗವಂತ ಕೊಟ್ಟರೆ ನಾವು ಪಡೆಯಬಹುದೇ ಹೊರತು ನಾವು ಅದನ್ನು ಬಲಾತ್ಕಾರವಾಗಿ ತೆಗೆದುಕೊಳ್ಳೋಕ್ಕೆ ಬರುವುದಿಲ್ಲ. ಭಗವಂತನ ಅನುಗ್ರಹ, ಭಗವಂತನ ಪ್ರಸಾದವಾಗದರೆ ಮಾತ್ರ, ಭಗವಂತ ಅನುಗ್ರಹದಿಂದ ಕೊಟ್ಟರೆ ನಾವು ತೆಗೆದುಕೊಳ್ಳಬಹುದು. ಇದು ಭಗವಂತನ ಪ್ರಸಾದ ಮಾತ್ರ. ಪ್ರಸಾದ ಶಬ್ದವೂ ಸಹ ತಾನೇ ಒಲಿದು ಕೊಟ್ಟಿದ್ದು ಎಂಬ ಅರ್ಥದಲ್ಲೇ ಇದೆ. ಅದನ್ನು ನವರತ್ನ, ನವರತ್ನ ಅಂದ್ರೆ ಏನರ್ಥ? ಹೊಸದಾದ ಅರ್ಥ. ನವರತ್ನ ಕುಂಡಲಧಾರಿ. ಇನ್ನು ಕಟ್ಟ ಕಡೆಯದಾಗಿ ಕುಂಡಲಧಾರಿ ಅಂದರೆ ಕಿವಿಗೆ ಹಾಕಿಕೊಳ್ಳತಕ್ಕಂಥದ್ದು. ನವರತ್ನ ಕು ಕಿವಿಗೆ ಏನು ಸಂಬಂಧ ಇದೆ ಅಂದರೆ ಸದಾ ಹರಿ ಕೀರ್ತನೆಯನ್ನು, ಹರಿಶ್ರವಣವನ್ನು, ಹರಿಕಥಾಶ್ರವಣವನ್ನು ನಾವು ಮಾಡುತ್ತಾ ಕಿವಿಯನ್ನು ನಾವು ತೆಗೆದು ಇಟ್ಟುಕೊಂಡು ಭಗವಂತನ ಕಿವಿಯನ್ನು ಸದಾ ನಾವು ಆಲಿಸುತ್ತಿರುವುದಕ್ಕೆ ನಾವು ಸಿದ್ಧರಾಗಬೇಕು. ಆದ್ದರಿಂದ ಭಗವಂತ ನಮ್ಮ ಕಿವಿಯಲ್ಲಿ ಶಬ್ದರೂಪವಾಗಿ ನಿಂತಿರುತ್ತಾನೆ. ಅವನೇ ಅವನ ಗುಣಗಾನವನ್ನು ನಮ್ಮ ಕಿವಿಗೆ ತಂದು ತಲುಪಿಸುತ್ತಾನೆ. ಆದ್ದರಿಂದ ಒಳಗಡೆ ನಮ್ಮ ಒಳಗಡೆ ಇರ್ತಕ್ಕಂಥ ಬಿಂಬರೂಪಿ ಜಾಗೃತನಾಗುತ್ತಾನೆ. ಜಾಗೃತನಾಗುತ್ತಾನೆ ಏನರ್ಥ? ಅವನು ಸದಾ ಜಾಗೃತವೇ. ನಮ್ಮ ಪ್ರಜ್ಞೆಗೆ ಜಾಗೃತತೆ ಬಂದಾಗ ತಾನು ಜಾಗೃತನಾದಂತೆ ಕಾಣಿಸಿಕೊಳ್ಳುತ್ತಾನೆ. ಬಿಂಬರೂಪ ದರ್ಶನವಾಗುತ್ತದೆ ಅಂತ ಅರ್ಥ. ಬಿಂಬರೂಪದ ಚಲನೆ ನಮಗೆ ಅರಿವಾಗುತ್ತದೆ ಅಂತ ಅರ್ಥ. ಒಂದು ಮಗು ಇದೆ, ಮಗು ಜೀವಂತವಾಗಿದ್ದರೂ ಸಹ ಅದು ಎದ್ದಿದ್ದ ಕೈ ಕಾಲು ಬಡಿದಾಗ ಅದು ಎದ್ದಿದೆ ಅಂತ ನಾವು ಹೇಗೆ ಹೇಳ್ತೀವೋ ಹಾಗೆ ಅತಿ ಸುಂದರವಾದ ಬಿಂಬರೂಪಿ ಭಗವಂತ ನಮ್ಮ ಹೃದಯದಲ್ಲಿದ್ದಾನೆ. ಅವನು ತನ್ನ ಕಣ್ಣು ತೆಗೆದು ಮುಸ ಮುಗುಳ್ನಗೆಯಿಂದ ಕೈ ಕಾಲನ್ನು ಅಲ್ಲಾಡಿಸಿದಾಗ ನಾವು ಕೈ ಕಾಲು ಅಲ್ಲಾಡಿಸುತ್ತೇವೆ ಎಂಬತಕ್ಕಂಥ ಪ್ರಜ್ಞೆ ನಮಗೆ ಬರುತ್ತೆ. ಇದು ಯಾವುದರಿಂದ ಸಾಧ್ಯವಾಗುತ್ತೆ? ಹರಿಕಥಾ ಶ್ರವಣದಿಂದ ಬರುತ್ತೆ. ಇದಕ್ಕೆ ಹೆಸರು ಏನು? ನವರತ್ನ ಕುಂಡಲಧಾರಿ. ಭಗವಂತ ಎಲ್ಲೆಲ್ಲೂ ಇದ್ದಾನೆ, ಶಬ್ದಮಯನಾಗಿದ್ದಾನೆ. ಅವನ ಆರಾಧನೆಯನ್ನು ಮಾಡಿರಿ ಎಂಬ ರೂಪ ದರ್ಶ ರೂಪ ನಿಮಿತ್ತವಾಗಿರ್ತಕ್ಕಂಥ ಆದೇಶವನ್ನು ಶ್ರೀ ಪುರಂದರದಾಸರು ಇಲ್ಲಿ ನಮಗೆ ತಿಳಿಸಿದ್ದಾರೆ. ಇಂತಹ ಅಮೋಘವಾದ ವಿಷಯವನ್ನು ಅರುಹಿದ ಶ್ರೀ ಪುರಂದರದಾಸರಿಗೆ ಹಾಗೂ ನಮ್ಮ ಗುರು ಹಿರಿಯರಿಗೆ, ಇವರ ಅಭಿಮಾನಿ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ನಮ್ಮ ಕುಲ ದೇವರು ಶ್ರೀ ವೆಂಕಟರಮಣ ದೇವರು, ಬಿಂಬರೂಪಿ ಲಕ್ಷ್ಮೀ ನರಸಿಂಹದೇವರು, ಭಗವಂತ ನಮಗೆ ನವರತ್ನ ಕುಂಡಲಧಾರಿ ಕಾಣಿಸಿಕೊಳ್ಳಲಿ. ನೀವು ಎಲ್ಲಿ ನೋಡಿದರೂ ಸಹ ಭಗವಂತನ ಶ್ರವಣ ಮಾಡುವಂತೆ ಅನುಗ್ರಹ ಮಾಡಲಿ ಅಂತ ಹೇಳಿ ಭೂಯಿಷ್ಟಾಂತೆ ನಮ ಉಕ್ತಿಮಿದೆ ಮಾ ಎಂದು ಹೇಳಿ ವಿನಮ್ರಿಸೋಣ, ಪ್ರಾರ್ಥಿಸೋಣ, ನರ್ತಿಸೋಣ ಮತ್ತು ಹಾಗೂ ಬೇರೆಯವರೊಂದಿಗೆ ನಾವು ಹಂಚಿಕೊಳ್ಳೋಣ. ಭಾರತೀಯ ಮುಖ್ಯ ಪ್ರಾಣಂತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.